ನಮ್ಮ ಹತ್ರ ಭಾಳ ತ್ರಾಸ ಪಡ್ಕೊಂಡು ಬಂದಿದ್ದರು. ಬೇರೆ ಹಾಸ್ಪಿಟಲ್ನಾಗ ಅವ್ರಿಗೆ ಡಯಾಲಿಸಿಸ್ ಮಾಡಬೇಕು, life long A V fistula ಹಾಕಬೇಕು ಅಂತ ಹೇಳಿದರು. ಸೊ ಡಾಕ್ಟರ್ ಸಿದ್ದರಾಮ್ ಕಮಟೆಯವರು ಆ ಪೇಷಂಟನ್ನು ನಮ್ಮ ಕಡೆ ರೆಫರ್ ಮಾಡಿ ಆನ್ ಡಯಾಲಿಸಿಸ್ ಕೊಟ್ಟಾಗ ಅಂಡರ್ ಹೈ ರಿಸ್ಕ್ ನಾವು ಪೇಷಂಟ್ ಆಪ್ರೇಟ್ ಮಾಡಿ ಎರಡೂ ಕಿಡ್ನಿ ಒಳಗೆ ಆರಾರು ಸೆಂಟಿಮೀಟರ್ ಸ್ಟೋನ್ ಇತ್ತು, ಅದೆರಡು ಬ್ಲಾಕ್ ಆಗಿತ್ತು. ಆ ಸ್ಟೋನನ್ನು ನಾವು endoscopically P C N L ಅನ್ನೋ ಮೂಲಕ ಅದನ್ನು ತೆಗೆದು ಅವರಿಗೆ ಒಂದು ಉತ್ತಮ ಜೀವನವನ್ನು ಸಾಗಿಸ್ಲಿಕ್ಕೆ ಅಟ್ ಅಫೋರ್ಡೆಬಲ್ ಪ್ರೈಸಸ್ ನಾವು ಮಾಡಿಕೊಟ್ಟೇವಿ. ಅದು ವಿವೇಕಾನಂದ ಹಾಸ್ಪಿಟಲ್ನ್ಯಾಗ ಒಂದು ಟೀಮ್ ವರ್ಕ್ ಮಾಡಿ ಡಾಕ್ಟರ್ ಸಿದ್ದರಾಮ್ ಕಮಟೆ ಸರು ಮತ್ತು Manjula madam, Vivekananda hospital staff, I C U ಎಲ್ಲ ಬ್ಯಾಕಪ್ ಇಟ್ಕೊಂಡು ನಾವು ಮಾಡಿದ್ದಕ್ಕೆ ಇದನ್ನು ಆಲ್ಮೋಸ್ಟ್ ಟೂ ಇಯರ್ಸ್ ಬ್ಯಾಕ್ ಮಾಡಿದ್ವಿ. ಪೇಷಂಟು ಯಾವ ಥರ ಇಂಪ್ರೂವ್ಮೆಂಟ್ ಆಗ್ತದೆ, ಹಿಮೋಗ್ಲೋಬಿನ್ ಯಾವ ಥರ ಇಂಪ್ರೂವ್ಮೆಂಟ್ ಆಗ್ತದೆ, ಕ್ಯಾಲ್ಶಿಯಮ್ ಫಾಸ್ಫರಸ್ ಎಲ್ಲ ಹೆಂಗೆ ಇಂಪ್ರೂವ್ಮೆಂಟ್ ಆಗ್ತದೆ, ಕ್ರಿಯಾಟಿನಿನ್ ಮೊದಲಿಗೆ ಬಂದಾಗ ಒಂಬತ್ತಿತ್ತು ಆನ್ ಡಯಾಲಿಸಿಸ್ಸು, ಸೊ ಅದನ್ನು ಈಗ ಟೂ ಅದ, ಎರಡು ಬಂದದ ಕ್ರಿಯಾಟಿನಿನ್. ಡ್ರಾಸ್ಟಿಕಲಿ ಇಂಪ್ರೂವ್ಮೆಂಟ್ ಆಗ್ಯದ. Patient weight gain almost fifteen K Gs ಆಗ್ಯದ. ಅವರು ತಮ್ಮ ಜೀವನ ಶೈಲಿಯನ್ನು, ತಮ್ಮ ವರ್ಕನ್ನು ಉತ್ತಮ ರೀತಿಯಿಂದ ಈಗ ಮಾಡ್ಕೋತ ಹೊಂಟಾರ. ಸಣ್ಣ ಸಣ್ಣ ಮಕ್ಕಳವ. ಭಾಳ
ಎಂಡೋಸ್ಕೋಪಿ ಮುಖಾಂತರ ಸ್ಟೋನ್ ತೆಗಿಬೇಕಾದ್ರೆ ಏನು ಚಾಲೆಂಜ್ ಐತಿ ನಿಮಗೆ?
ಎಂಡೋಸ್ಕೋಪಿ ಮುಖಾಂತರ ಸ್ಟೋನ್ ತೆಗಿಬೇಕಾದ್ರೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇತ್ತು. ಆಮೇಲೆ ಬೇರೆ ಬೇರೆ ಕಡೆ ಸ್ಟೋನ್ಸ್ ಎಲ್ಲ ಹರಡೋದ್ರಿಂದ ನಾವು ಅದನ್ನು ಒಂದು ಸ್ಮಾಲ್ ಇನ್ಸಿಷನ್ ಮೂಲಕ ತೆಗೆಯೋದ ಒಂದು ದೊಡ್ಡ ಚಾಲೆಂಜ್ ಇತ್ತು. ಸ್ಟೋನ್ ಭಾಳ ಹಾರ್ಡ್ ಇರೋದ್ರಿಂದ ಅದನ್ನು ಒಡೆದು ತೆಗೆಯೋ ಮುಂದೆ ಒಂದು ಸಲ ಪೇಷಂಟ್ ಎನಸ್ಥೀಷಿಯಾ ಪ್ರಾಬ್ಲಮ್ಸು ಆಗೋ ಚಾನ್ಸಸ್ ಇತ್ತು. ಅದಕ್ಕೆ I C you backup ಬೇಕಾಗ್ತಿತ್ತು. ಇದನ್ನೆಲ್ಲ ನೋಡಿಕೊಂಡು ಬ್ಲಡ್ಡನ್ನು ರೆಡಿ ಇಟ್ಕೊಂಡು ನಾವು ಮಾಡಿದ್ರಿಂದ ಎಂಡೋಸ್ಕೋಪಿ ಮೂಲಕನ ಆರು ಸೆಂಟಿಮೀಟರ್ ಸ್ಟೋನ್ ಒಂದೊಂದು ಕಿಡ್ನಿ ಒಳಗೆ ಆರು ಸೆಂಟಿಮೀಟರ್ ಸ್ಟೋನ್ ತೆಗೆದೇವಿ, ಟೂ ಸಿಟ್ಟಿಂಗ್ಸ್ ತೆಗೆದೇವಿ. So it is a significant achievement and we have done a good job.
ನಾನು ಡಾಕ್ಟರ್ ಸಿದ್ದರಾಮ್ ಕಮತೆ ಅಂತ. ಅದು ಪೇಷಂಟ್ ಬಂದಿತ್ತು ಪ್ರವೀಣ್ ಅಂತ, multiple stone, life long dialysis ಅಂತ ಹೇಳಿದರು. ಸೊ ಬಂದಾಗ ಫಸ್ಟ್ ನೋಡಿದೆ ನಾನು, ಎದಕ್ಕೆ ಕಿಡ್ನಿ ಫೇಲ್ಯೂರ್ ಆಗಿದೆ ನೋಡಿದೆ. ಮೇನ್ಲಿ ಸ್ಟೋನಿಂದ ಆಗಿತ್ತು ಕಿಡ್ನಿ. ಅವ್ರು ಶುಗರ್ ಬಿ ಪಿ ಇತ್ತು, ಅದು ಕಂಟ್ರೋಲ್ ಇತ್ತು. ಸ್ಟೋನ್ ಆಗಿರೋದ್ರಿಂದ ಅವ್ರಿಗೆ ಫಸ್ಟ್ ಡಯಾಲಿಸಿಸ್ ಮಾಡಿ ಸ್ಟೆಬಿಲೈಸ್ ಮಾಡಿದ್ವಿ. ಆಮೇಲೆ ಒಂದೆರಡು ಡಯಾಲಿಸಿಸ್ ಆದಮೇಲೆ ಪವನ್ ಜೋಶಿ ಅವ್ರಿಗೆ ನೋಡಿ ಟ್ರೀಟ್ಮೆಂಟ್ ಕೇಳಿದಾಗ ಅವರು ಆಪ್ರೇಷನ್ ಎಲ್ಲ ಮಾಡಿ, ಎರಡು ಸತಿ ಆಪ್ರೇಷನ್ ಮಾಡಿ, ಅದಾದಮೇಲೆ ಮತ್ತೊಂದು ಸತಿ ಇನ್ ಬಿಟ್ವೀನ್ ಡಯಾಲಿಸಿಸ್ ಮಾಡಿ, ಕಿಡ್ನಿ ಫಂಕ್ಷನ್ ಎಲ್ಲ ಸ್ಟೆಬಿಲೈಸ್ ಮಾಡಿ. ಮೊದಲೆಲ್ಲ ಕ್ರಿಯಾಟಿನ್ ಒಂಬತ್ತು ಇರ್ತಿತ್ತು ಅವ್ರದ್ದು, ಈಗೆಲ್ಲ ಲಾಸ್ಟ್ ಟೂ ಇಯರ್ಸಿಂದ ಟೂ ಟೂ ಪಾಯಿಂಟ್ ಫೈವ್ ಒಳಗಿದೆ. ಬಿ ಪಿ ಶುಗರು ಕಂಟ್ರೋಲ್ ಇದೆ. ಅವರು ಭಾಳ ಚೆನ್ನಾಗಿ ಈಗ ನಾರ್ಮಲಿ ಅವ್ರದ್ದು ಏನು ಲೈಫ್ ಲೈಫ್ ಇದೆ ಆ ಥರ ಲೈಫ್ ಸಾಗಿಸ್ಕೊಂಡು ಬರ್ತಿದ್ದಾರೆ. Thank you.